ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಕೆಲವೊಂದ್ಸಲ ನಮ್ಮ ಲೈಫಲ್ಲಿ ನಾವು ಮಾಡುವಂತ ಮಿಸ್ಟೇಕ್ಸ್ ಏನು ಅಂತ ಹೇಳಿದ್ರೆ, ಅರ್ಹತೆಗಿಂತ ಜಾಸ್ತಿ ಪ್ರೀತಿನ ಕೊಟ್ಬಿಡ್ತೀವಿ ನಾವು. ಯಾರಿಗೆ ಏನ್ ಅರ್ಹತೆ ಇದೆಯಲ್ಲ ಅದ್ರ ಮೇಲೆ ನಾವು ಪ್ರೀತಿ ಕೊಡ್ಬೇಕಾಗತ್ತೆ. ಸೊ ಅರ್ಹತೆಗಿಂತ ಜಾಸ್ತಿ ಪ್ರೀತಿ ಕೊಟ್ಟಾಗ ಏನಾಗಕ್ ಸಾಧ್ಯ ಇದೆ, ಅಥವಾ ಏನಾಗತ್ತೆ? ಆ ಪ್ರೀತಿ ಉಳಿಯತ್ತಾ, ಅಥವಾ ಅದೇ ಪ್ರೀತಿ ನಿಮ್ಗೆ ಸಿಗತ್ತಾ, ಅಥವಾ ನಿಮ್ಮನ್ನ ಯಾವ ಲೆಕ್ಕಕ್ಕೆ ನೋಡ್ತಾರೆ, ನಿಮ್ಮನ್ನ ಯಾವ ಲೆಕ್ಕದಲ್ಲಿ ಅವ್ರು ನೋಡ್ತಾರೆ, ಇದು ತಿಳ್ಕೊಬೇಕಾಗತ್ತೆ ಆಕ್ಚುಲಿ. ಅಂಡ್ ನಾವು ಮಾಡ್ತಿರ್ತಕ್ಕಂಥ ಮಿಸ್ಟೇಕ್ಗಳು ಗೊತ್ತಾಗ್ತಾ ಹೋಗುತ್ತೆ ಅರ್ಹತೆಗಿಂತ ಜಾಸ್ತಿ ಪ್ರೀತಿ ಕೊಟ್ಟಾಗ. ಓಕೆ, ಇದು ಇವತ್ತಿನ ಟಾಪಿಕ್ ಆಗಿರುತ್ತೆ. ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಟ್ವೆಂಟಿ ನೈನ್ ಕೆ ಕಂಪ್ಲೀಟ್ ಆಗ್ಲಿ. ಇನ್ನು ಎರಡು ನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ್ರೆ ಟ್ವೆಂಟಿ ನೈನ್ ಕಂಪ್ಲೀಟ್ ಆಗತ್ತೆ. ಹತ್ತತ್ರ ತರ್ಟಿ ಇದೀವಿ. Thank you so much ನಿಮ್ಮೆಲ್ರಿಗೂ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ವಿಡಿಯೋ ಕೊನೆ ತನಕ ನೋಡಿದ್ರೆ ನಿಮ್ಗೊಂದು ಕ್ಲಾರಿಟಿ ಸಿಗತ್ತೆ, ನೀವೇನ್ ಮಿಸ್ಟೇಕ್ ಮಾಡ್ತಿದ್ದೀರಾ ನಿಮ್ಮ ಪಾರ್ಟ್ನರ್ಸ್ ಒಟ್ಟಿಗೆ, ಅಥವಾ ನೀವು ನೀವು ಯಾರನ್ನ ತುಂಬಾ ಒಳ್ಳೆಯವರು ಅಥವಾ ನಮ್ಮನ್ನು ತುಂಬಾ ಚೆನ್ನಾಗಿ ಪ್ರೀತಿ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀರಲ್ಲ ಆ ವ್ಯಕ್ತಿಗಳ ವಿಚಾರದಲ್ಲಿ. ಫಸ್ಟ್ ಒಂದ್ ಏನಂತ ಹೇಳಿದ್ರೆ, ನಿಮ್ಗೆ ಪ್ರೀತಿ ಕೊಡ್ತಿದ್ರೆ ಮಾತ್ರ ಪ್ರೀತಿ ಕೊಡ್ಬೇಕು ನೀವು. ಯಾರೋ ಒಬ್ಬ ವ್ಯಕ್ತಿ ಹೆಂಗಿರ್ಬೇಕು ಅಂದ್ರೆ, ರಿಲೇಶನ್ಶಿಪ್ ಅಲ್ಲಿ ನಿಮ್ಗೆ ರೆಸ್ಪೆಕ್ಟ್ ಕೊಟ್ರೆ ನೀವು ರೆಸ್ಪೆಕ್ಟ್ ಕೊಡಿ, ನಿಮಗ್ ಪ್ರೀತಿ ಕೊಟ್ರೆ ನೀವು ಪ್ರೀತಿ ಕೊಡಿ, ರೈಟ್? ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಪ್ರೀತಿ ವೇಸ್ಟ್ ಆಗತ್ತೆ, ನಿಮ್ಮ ರೆಸ್ಪೆಕ್ಟ್ ವೇಸ್ಟ್ ಆಗತ್ತೆ, ನಿಮ್ಮ ಎಮೋಷನ್ಸ್ ವೇಸ್ಟ್ ಆಗತ್ತೆ, ನಿಮ್ಮ ಭಾವನೆಗಳು ವೇಸ್ಟ್ ಆಗತ್ತೆ, ರೈಟ್? ರೈಟ್ ಪರ್ಸನ್ಗೆ ಮಾತ್ರ ನಾವು ರೈಟ್ ಭಾವನೆ, ಪ್ರೀತಿ ಅದೆಲ್ಲ ತೋರಿಸ್ಬೇಕಾಗತ್ತೆ. ಸೆಕೆಂಡ್ ಪಾಯಿಂಟ್ ನೋಡೋಣ. ಅವ್ರು ಇಗ್ನೋರ್ ಮಾಡ್ತಾ ಇದ್ರೆ ಪ್ರೀತಿ ಕೊಡಕ್ ಹೋಗ್ಬೇಡಿ. ಪ್ರಪೋಸ್ ಮಾಡ್ತೀರಿ, ನಿಮ್ಮ ಆಸೆಗಳನ್ನ ಹೇಳ್ಕೊಳ್ತೀರಿ, ಅಥವಾ ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಗಾಧವಾಗಿರ್ತಕ್ಕಂಥ ರೆಸ್ಪೆಕ್ಟ್, ಭಾವನೆ, ಬದುಕು, ಪ್ರಪಂಚ ಅನ್ಕೊಂಡಿರ್ತೀರಿ. ಅದನ್ನೆಲ್ಲ ಹೇಳಿದ್ಮೇಲೂ ಕೂಡ ಮನುಷ್ಯರು, ಆ ವ್ಯಕ್ತಿಗಳು ಎಲ್ಲ ಒಂದ್ ಕಡೆ ಆ ಪ್ರೀತಿ ಅವ್ರಿಗೆ ಬೇಡ ಅಥವಾ ಆಪ್ಷನ್ಸ್ ಆಗಿ ನೋಡ್ಕೊಂಡಾಗ ನಿಮ್ಮನ್ನ ಇಗ್ನೋರ್ ಮಾಡ್ತಿರ್ತಾರೆ. ಆವಾಗ ಅಲ್ಲಿಗೆ ಅರ್ಥ ಮಾಡ್ಕೊಬೇಕು, ನನ್ನ ಪ್ರೀತಿ ಪಡ್ಕೊಳ್ಳೋ ಯೋಗ್ಯತೆ ಇವ್ರಿಗಿಲ್ಲ ಅಂತ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ನಿಮ್ಮನ್ನ ಬಿಹೇವ್ ಮಾಡೋದು ತುಂಬಾ ಲೋ ಲೆವೆಲ್ ಅಲ್ಲಿ ಇರುತ್ತೆ. ಅಂದ್ರೆ ನಿಮ್ಮನ್ನ ಯಾವ ತರ ನೋಡ್ತಾರೆ ಅಂತ ಹೇಳಿದ್ರೆ ತುಂಬಾ ಲೋ ಆಗಿ ನೋಡ್ತಿರ್ತಾರೆ, ತುಂಬಾ ಕೀಳಾಗಿ ನೋಡ್ತಿರ್ತಾರೆ. ನೀವು ಹಿಂದೆ ಹಿಂದೆ ಹೋಗ್ತಿರ್ತಾರಲ್ಲ ಪ್ರತಿ ಸಲ. ಯಾವ ವ್ಯಕ್ತಿ ನೀವ್ ಹೇಳಿದ ಮೇಲೆ ಟೈಮ್ ತಗೊಂಡು ಮಾತಾಡಿ ಒಪ್ಕೊಳ್ತಾರೆ ಆನ್ ಸ್ಪಾಟ್ ಅಲ್ಲಿ, that's okay. Time ತಗೊಳ್ತಾರೆ, ಒಪ್ಕೊಳ್ತಾರೆ, that's okay. ಎಲ್ಲಾ ಸಲ ಹೇಳಿದ ಮೇಲೂ ಕೂಡ ಮತ್ತು ಓವರ್ ಆಗಿ ಮಾಡ್ತಾರೆ ನೋಡಿ, ಅಂತವರಿಗೆ ಪ್ರೀತಿನ ಹೇಳಕ್ ಹೋಗ್ಬೇಡಿ. ನಿಮ್ಮ ಜಸ್ಟ್ ಆಸ್ ಎ ಆ ಆಪ್ಷನ್ಸ್ ತರ ನೋಡಕ್ ಇಷ್ಟಪಡ್ತಾರೆ ಅವರು. ಅಂದ್ರೆ ಪ್ರಿಯಾರಿಟಿ ನೀವಲ್ಲ. ಸಪೋಸ್ ಹೂ ಅಂತ ಒಪ್ಕೊಂಡ್ರು ಕೂಡ ಕಾಟಾಚಾರಕ್ಕೆ ಜಸ್ಟ್ ಒಂದು ಆಪ್ಷನ್ಸ್ ಅಂತ ಟ್ರೀಟ್ ಮಾಡ್ತಾರೆ. ಅಂತ ಪ್ರೀತಿ, ಅಂತ ಅಂತ ಒಂದು ಮೆಂಟಾಲಿಟಿ ಇರೋ ಹತ್ರ, ಆ ತರದ ಒಂದು ವ್ಯಕ್ತಿತ್ವ ಇರೋ ಹತ್ರ ವ್ಯಕ್ತಿಗಳ ಹತ್ರ ಪ್ರೀತಿ ಬಯಸ್ಬೇಡಿ, ಪ್ರೀತಿ ಕೊಡಕ್ ಹೋಗ್ಬೇಡಿ. ಅರ್ಥ ಮಾಡ್ಕೊಂಡು ನೀವೇ ರಿಟರ್ನ್ ಬಂದ್ಬಿಡಿ. ನಿಮ್ಮನ್ನ ಪ್ರೀತಿ ಮಾಡೋರು ಹೊರಗಡೆ ತುಂಬಾ ಜನ ಇದ್ದಾರೆ. ನಿಮ್ಮನ್ನ ತುಂಬಾ ಪ್ರೀತಿ ಮಾಡಿರ್ತಕ್ಕಂಥ ವ್ಯಕ್ತಿ ಸಿಗ್ತಾರಲ್ಲ, ಅಲ್ಲಿ ಪ್ರೀತಿ ಕೊಡಿ, ನಾನು ಹೇಳೋದು. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ನೀವು ಸಪೋಸ್ ಕಾಡಿಬೇಡಿ, ಸಾರಿ ಕೇಳ್ಕೊಂಡು ನಿನ್ ನೀವ್ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ಎಲ್ಲ ನಿಮ್ ಇಷ್ಟದಂಗೆ ಇರ್ತೀನಿ ಅಂತ ಅಂದ್ರೆ, ಅಲ್ಲಿ ನೀವು ನಿಮಗ್ ನೀವು ಮಾರ್ಕೊಂತ ಇದ್ದೀರಾ ಅಂತ ಅರ್ಥ, ನಿಮಗ್ ನೀವು ಮರ್ತ್ ಬಿಡ್ತಾ ಇದ್ದೀರಾ ಅಂತ ಅರ್ಥ. ಅಂಡ್ ಎಲ್ಲೋ ಒಂದ್ ಕಡೆ ಮೋಹಕವಾಗಿ ಅವ್ರನ್ನ ನೋಡ್ತಿದ್ದೀರಾ ಅಂತ ಅರ್ಥ. ಅಲ್ಲಿ ನಿಮ್ಗೆ ಇಗ್ನೋರೆನ್ಸ್ ತುಂಬಾ ಆಗತ್ತೆ, ನಿಮ್ಮನ್ನ ಇಗ್ನೋರೇ ಮಾಡ್ತಾರೆ ಅವರು ಕಂಪಲ್ಸರಿ. ಅವ್ರಿಗೂ ಬೇಕು ಅನ್ಸಿರ್ಬೇಕು ನಿಮ್ಮ ಭಾವನೆಗಳು, ನಿಮ್ಮ ಸನಿಹ, ನಿಮ್ಮ ಒಡನಾಟ. ಅವ್ರಿಗೆ ಅನ್ಸಿಲ್ಲ ಅಂತ ಹೇಳಿದ್ರೆ I think ತುಂಬಾ ಕೇವಲ ನೋಡ್ತಾರೆ ನಿಮ್ಮನ್ನ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ನಿಮ್ಮನ್ನ ಪ್ರೀತಿ ಮಾಡೋ ಯೋಗ್ಯತೆ ಇದ್ರೆ ಮಾತ್ರ ಆ ಪ್ರೀತಿಗೆ ನೀವು ಭಾವನೆಗಳನ್ನ, ಟೈಮ್ನ, ಪ್ರೀತಿನ ಕೊಡಿ. ಅದಿಲ್ಲ ಅಂತ ಹೇಳಿದ್ರೆ, ಲೈಕ್ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಕೊಡ್ಲಿಕ್ಕೆ ಹೋಗ್ಬೇಡಿ. ಎಷ್ಟೋ ಜನ ತಪ್ಪು ಮಾಡ್ತಾರೆ ಏನೋ ಅಂತ ಹೇಳಿದ್ರೆ, ಅವ್ರಿಗೆ ಯೋಗ್ಯತೆ ಇಲ್ಲ ಅಂತ ಗೊತ್ತಿದ್ಮೇಲೂ ಕೂಡ still I'm sorry, okay, I love you, okay, I want you, you are the my dream, ಇದೆಲ್ಲ ಹೇಳ್ತಾರೆ. ನೀವು ಅವ್ರಿಗೆ ಇಂಪ್ರೆಸ್ ಮಾಡೋ ನೆಸೆಸಿಟಿನೇ ಇಲ್ಲ, because they don't have eligible eligibility ability ಅಂತ ಹೇಳ್ತೀವಿ ನಾವು. ಅವರಿಗೆ ಎಬಿಲಿಟಿ ಇಲ್ಲ ನಿಮ್ಮನ್ನ ನಿಮ್ ಪ್ರೀತಿ ಪಡ್ಕೊಳ್ಳುವಂಥದ್ದು. ಸೊ ಯೋಗ್ಯತೆ ಇಲ್ದಿರೋ ಜನಗಳ ಹತ್ರ ನೀವು ಇಂಪ್ರೆಸ್ ಮಾಡಕ್ಕೆ ಹೋಗ್ಬೇಡಿ, ಜಸ್ಟ್ ಕೈ ಮುಗಿದ್ಬಿಟ್ಟು ದೂರ ಸರ್ಕೊಂಬಿಡಿ. ಓಕೆ, I think ಅರ್ಹತೆಗಿಂತ ಜಾಸ್ತಿ ಪ್ರೀತಿ ಕೊಟ್ರೆ ನಿಮ್ಮನ್ನ ಹೆಂಗ್ ನೋಡ್ತಾರೆ ಆ ರಿಲೇಶನ್ಶಿಪ್ ಅಲ್ಲಿ ಅಂತ ಹೇಳಿ ಐದು ಟಿಪ್ಸ್ ನ ಶೇರ್ ಮಾಡಿದೀನಿ. ಇದು ಓಕೆ ಅಂತ ಅನ್ಸಿದ್ರೆ ನಿಮಗೆ ಓಕೆ ಫೈನ್ ಚೆನ್ನಾಗಿದೆ, ಟಿಪ್ಸ್ಗಳು ಕರೆಕ್ಟ್ ಆಗಿದೆ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ, ಯೂಸ್ಫುಲ್ ಆಗುತ್ತೆ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.